ಕನ್ನಡ ಚಿತ್ರವೊಂದರ ದೃಶ್ಯದಲ್ಲಿ ಕೊರಗಜ್ಜ ದೈವ ಕಟ್ಟೆ ಒಡೆಯಿತು ದೈವ ನರ್ತಕರ ಆಕ್ರೋಶ. ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿಯವರ ಕಾಂತಾರ ಚಿತ್ರದ ಮೂಲಕ ತುಳುನಾಡಿನ ದೈವಿಕ ಕಾರ್ಣಿಕ ಜಗತ್ತಿಗೆ ಪಸರಿಸಿತು. ಕರಾವಳಿಗರ ಈ ವಿಶಿಷ್ಟ ಆಚರಣೆ ಬಗ್ಗೆ ಎಲ್ಲೆಡೆ ಅಭಿಮಾನ ಹಾಗೂ ಕುತೂಹಲ ಕೆರಳಿಸಿತ್ತು. ಆದರೆ ಕೆಲವೊಂದು ಕಡೆ ಇದು ಎಲ್ಲೆ ಮೀರಿದ ಕಾರಣದಿಂದ ಭಕ್ತಿ ಶ್ರದ್ಧೆಯಿಂದ ಆರಾಧನೆಗೊಳ್ಳುತ್ತಿದ್ದ ದೈವಗಳಿಗೆ ಅಪಚಾರವಾಗುವ ಘಟನೆಗಳು ಮರುಕಳಿಸ್ತಾ ಇದ್ವು. ಇವೆಲ್ಲವೂ ದೈವಾರಾಧನೆಯನ್ನೇ ಜೀವವಾಗಿಸಿಕೊಂಡ ಅದೆಷ್ಟೋ ದೈವಾರಾಧಕರ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿತ್ತು. ಈ ಹೊತ್ತಲ್ಲೇ ಕಾಂತಾರ ರೀತಿಯಲ್ಲಿ ದೈವಾರಾಧನೆಯನ್ನೇ ಆಧಾರವಾಗಿರಿಸಿದ ಚಲನಚಿತ್ರಗಳು ಸೆಟ್ಟೇರಿದ ಕೂಡಲೇ ದೈವಾರಾಧಕರು ತೀವ್ರವಾದ ಪ್ರತಿರೋಧವನ್ನ ವ್ಯಕ್ತಪಡಿಸಿದರು. ಯಾವುದೇ ಕಾರಣಕ್ಕೂ ಚಲನಚಿತ್ರಗಳಲ್ಲಿ ದೈವಗಳನ್ನ ಅಥವಾ ದೈವಾರಾಧನೆಯನ್ನ ಎಳೆದು ತರಕೂಡದು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವರು ಮತ್ತೆ ಮತ್ತೆ ಅದೇ ಪದೇ ತಪ್ಪನ್ನು ಮಾಡ್ತಿದ್ರೆ ಇವರಿಗೆ ಮುಂದಿನ ದಿನಗಳಲ್ಲಿ ನಮ್ಮದು ಏನು ಉತ್ತರ ಇದೆ ಅದನ್ನು ಖಂಡಿತವಾಗಿ ನಾವು ಕೊಡ್ತೇವೆ. ಇನ್ನು ಇನ್ನು ನೋಡಲಿಕ್ಕೆ ಇಲ್ಲ, ಇನ್ನು ನೋಡುವಂಥ ಸಹಿಸುವಂಥದ್ದು ಮಾತೇ ಇಲ್ಲ. ಯಾಕೆಂದರೆ ದೈವಾರಾಧನೆ ಇವರು ಬಳಸಿ ಇಷ್ಟು ನಿಂದನೆ ಮಾಡಿ ಬರುವ ವ್ಯಕ್ತಿಗಳಿಗೆ ನಾವು ಮಾಡುವಂಥ ಕೆಲಸ ಇದೆ. ನಾವು ದೈವಸ್ಥಾನಕ್ಕೆ ಮೂಲಕ್ಕೆ ಹೋಗ್ತೇವೆ, ದೈವವನ್ನು ಪ್ರಾರ್ಥಿಸ್ತೇವೆ. ನಮ್ಮ ಏನು ನೋವಾಗಿದೆಯೋ, ನಮಗೆ ದೈವಾರಾಧನೆಯಲ್ಲಿ ಏನು ಆಗಿದೆಯೋ, ಅಪಹಾಸ್ಯ ಆಗಿದೆಯೋ, ಕಡಿವಾಣ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಕಾನೂನು ರೀತಿಯಲ್ಲಿ ಆಗ್ತಾ ಇದೆ.
ಕಲ್ಜಿಗ ಎಂಬ ಕನ್ನಡ ಚಲನಚಿತ್ರದಲ್ಲಿ ಕೊರಗಜ್ಜ ಪ್ರತ್ಯಕ್ಷವಾಗುವ ದೃಶ್ಯ ಇದೆ. ಕೊರಗಜ್ಜನ ಕೋಲದ ಸಂದರ್ಭದಲ್ಲಿ ಯಾವ ರೀತಿ ದೈವ ನರ್ತಕರು ವೇಷಭೂಷಣ ಧರಿಸುತ್ತಾರೆಯೋ ಅದೇ ರೀತಿಯ ವೇಷಭೂಷಣದಲ್ಲಿ ಕೊರಗಜ್ಜನನ್ನ ತೋರಿಸಲಾಗಿದೆ. ಇದು ಸದ್ಯ ತುಳುನಾಡ ದೈವಾರಾಧನೆ ಸಂರಕ್ಷಣಾ ಯುವ ವೇದಿಕೆ ಸಂಘಟನೆಯ ಆಕ್ರೋಶಕ್ಕೆ ಕಾರಣವಾಗಿದ್ದು, ಚಿತ್ರತಂಡದ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಮುಂದೆ ಯಾರೇ ದೈವವನ್ನ ಸಿನಿಮಾ ನಾಟಕ ವೇದಿಕೆಗಳಲ್ಲಿ ಬಳಸಿದ್ರೆ ಕಾನೂನು ಸಮರ ಕೈಗೊಳ್ಳುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಒಟ್ಟಾರೆ ಈ ಬೆಳವಣಿಗೆಗಳು ಮುಂದೆ ದೈವಾರಾಧನೆಯನ್ನ ಬಳಸುವ ಸಿನಿಮಾಗಳಿಗೆ ಸಂಕಷ್ಟ ಎದುರಾಗಿದೆ. ಸದ್ಯ ದೈವಾರಾಧನೆಯನ್ನೇ ಮೂಲವಾಗಿರಿಸಿಕೊಂಡು ತೀವ್ರ ಕುತೂಹಲ ಸೃಷ್ಟಿಸಿರುವ ರಿಷಬ್ ಶೆಟ್ಟಿ ನಿರ್ದೇಶನದ ಕಾಂತಾರ ಒನ್ ಸಿನಿಮಾದ ಕಥೆ ಏನಾಗುತ್ತೆ ಎಂದು ಕಾದು ನೋಡಬೇಕಿದೆ.